ಕೋಲಾರ, ಚಿಕ್ಕಬಳ್ಳಾಪುರ ಯಾವಾಗ ನೀರು ಕೂಡ ಇದರ ಸ್ಥಿತಿಗತಿ ಏನು ಎಲ್ಲ ಇದೆ ಡೀಟೇಲ್. ನಾನು ನಿಮಗೆ ಬೇಕಾದರೆ ಬರೀ ಎತ್ತಿನೊಳೆ ಒಂದರ ಬಗ್ಗೆ ಮಾತನಾಡಲಿಕ್ಕೆ ಬಂದೆ. ಈ ಟ್ಯಾಂಕರ್ಗಳ ಬಗ್ಗೆ ಎರಡೂವರೆ ಸಾವಿರ ರೂಪಾಯಿ ಒಂದು ಲೀಟರ್ಗೆ ಅಂಜನೇ ಆ ಪೇಪರ್ ಕೊಡು. ಒಂದು ಲೀಟರ್ಗೆ ಎರಡೂವರೆ ಸಾವಿರ ರೂಪಾಯಿ
Tanker tanker tanker.
Tanker ಟ್ಯಾಂಕರ್ನಲ್ಲಿ ಒಂದು ಲೀಟರ್ಗೆ ಎರಡೂವರೆ ಸಾವಿರ ರೂಪಾಯಿ ಕುಡಿಯುವ ನೀರು. ಸ್ವಲ್ಪ ಹಿಡ್ಕತಿಯಪ್ಪ. ಕುಡಿಯುವ ನೀರಿನ ಜನರ ಪರದಾಟ. ನಾನೆಲ್ಲ ನೀವು ಬರೆದಿರೋದನ್ನೇ ಐ ಹದಿನೈದು ದಿನಕ್ಕೊಮ್ಮೆ ಮಾತ್ರ ನೀರು ಬರುತ್ತೆ. ನೀರು ಕಾವೇರಿ ನೀರಿಗಾಗಿ ಚಾತಕ ಪಕ್ಷಿಯಂತೆ ಕಾಯುತ್ತಿರುವ ಮಂಜುನಾಥ್ ನಗರದ ನಿವಾಸಿ. ತೀವ್ರಗೊಂಡ ನೀರಿನ ಸಮಸ್ಯೆ, ಟ್ಯಾಂಕರ್ ಮೊರೆ. ಪಾಪ ಇವರೆಲ್ಲ ಸಂತೋಷವಾಗಿದ್ದಾರೆ. ಐದು ಗ್ಯಾರಂಟಿ ಸಿಕ್ತಲ್ಲ. ಅಬ್ಬಾ, ಟ್ಯಾಂಕರ್ ನೀರಿಗೆ ಎರಡೂವರೆ ಸಾವಿರ ರೂಪಾಯಿ ಬರ್ದು. ಹೀಗೆ ಟ್ಯಾಂಕರ್ ನೀರಿಗೆ ದರ ನಿಗದಿ ಶೀಘ್ರ. ತುಂಬ ಚೆನ್ನಾಗಿದೆ. ಇನ್ನೊಂದು ಕಡೆ ಮಂತ್ರಿಗಳ ಸಮ್ಮುಖದಲ್ಲೇನೆ ಹೇಳ್ತಾರೆ, ಇವರು ಈ ರೀತಿ ನಮಗೆ ಮೂರು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಒಂದು ಲೀಟರ್ಗೆ. ಆದರೆ ಅದನ್ನು ಕೇಳ್ತಾರೆ. ಅದ್ರ ಬಗ್ಗೆ ಅವ್ರ ರಿಯಾಕ್ಷನ್ ತುಂಬ ಚೆನ್ನಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.